ದಾಂಡೇಲಿಯಲ್ಲಿ ನಾಗೇಶ್ ಪಡ್ವಳ್ಕರ್ ಮತ್ತು ವಿಮಲಾ ಪಡ್ವಳ್ಕರ್ ದಂಪತಿಗಳ ಸ್ಮರಣಾರ್ಥ ಸಂಗೀತ ಕಾರ್ಯಕ್ರಮ. ದಾಂಡೇಲಿ ನಗರದ ಅಂಬೆವಾಡಿಯ ನಿವಾಸಿಗಳಾದ ದಿವಂಗತ ನಾಗೇಶ್ ಪಡ್ವಳ್ಕರ್ ಹಾಗೂ ದಿವಂಗತ ವಿಮಲಾ ಪಡ್ವಳ್ಕರ್ ಅವರ ಸ್ಮರಣಾರ್ಥ ದಾಂಡೇಲಿಯ ವಿಮಲ್ ಹೋಮ್ ಸ್ಟೇಯಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಖ್ಯಾತ ಕೊಳಲು ವಾದಕ ಜೈತ್ ಸಿಎಸ್ ಇವರಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ದಾಂಡೇಲಿಯ ವನವಾಸಿ ಕಲ್ಯಾಣ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಹಾಗೂ ಸಿಬ್ಬಂದಿ ವರ್ಗ, ಸ್ಥಳೀಯ ಗಾಯಕರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಸಾಯಿನಾಥ್ ಪಡ್ವಳ್ಕರ್, ಸಂಜಯ್ ಪಡ್ವಳ್ಕರ್, ಸುಜಿತ್ ಪಡ್ವಳ್ಕರ್, ಸುನಿಲ್ ಪಡ್ವಳ್ಕರ್ ಹಾಗೂ ಕುಟುಂಬಸ್ಥರು ಆಯೋಜಿಸಿದ್ದರು. ಉತ್ಸಾಹಿ ಯುವ ಮುಖಂಡರಾದ ನಿಂಗರಾಜ್ ಮೋದಗಿ ಅವರು ಸ್ವಾಗತಿಸಿ ವಂದಿಸಿದರು.